ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮಾರ್ಕೆಟ್ ಬಿದ್ದಿದೆ. ನಿನ್ನೆನೆ ನೋಡಿದ್ರಿ ಅಂತಂದ್ರೆ ಮೇಲೆ ತೆಗೆದು ಕೆಳಗಡೆ ಕಲ್ಲೆತ್ತಿ ಹಾಕೋ ಥರ ಹಾಕ್ಬಿಟ್ಟ. ನಿನ್ನೆನೆ ಮಾರ್ಕೆಟ್ ನೆಗೆಟಿವ್ ಅಲ್ಲಿ ಕ್ಲೋಸ್ ಆಯಿತು, ಆಮೇಲೆ ಆವ್ರೇಜ್ ಮಾಡಿ ಪಾಸಿಟಿವ್ ಅಲ್ಲಿ ಕ್ಲೋಸ್ ಮಾಡಿಬಿಟ್ಲು. ಈಗ ನಾನು ಮಾತಾಡ್ತಾ ಇರುವಾಗ 56 ಪಾಯಿಂಟ್ ನೆಗೆಟಿವ್ ಅಲ್ಲಿ ಇದೆ. ಮಾರ್ಕೆಟ್ ನೆಗೆಟಿವ್ ಆಗೇ ಇರುತ್ತೆ. ಈ ಮೇಲೆ ಬಂದಂಥ 1000 ಪಾಯಿಂಟ್ನೇ ನಾನು ಲಿಕ್ವಿಡಿಟಿ ಬೂಸ್ಟ್ ಅಂತ ಹೇಳಿದ್ದೆ. ಅಂದರೆ ಒಬ್ಬ ಪೇಷಂಟ್ಗೆ ಗ್ಲೂಕೋಸ್ ಕೊಟ್ಟರೆ ಏನಾಗುತ್ತೋ ಅದೇ ಆಗಿದೆ. ಇದು ಎಷ್ಟು ದಿನಕ್ಕೆ ತಡೆಯುತ್ತೆ ಅನ್ನೋದು ಗೊತ್ತಿಲ್ಲ. ಫಂಡಮೆಂಟಲ್ ಆಗಿ ಏನು ಬದಲಾಗಿಲ್ಲ. ರಿಸಲ್ಟ್ಸು ಬಂದಿದೆ, ರಿಸಲ್ಟ್ಸ್ ಏನು ದೊಡ್ಡದಾಗಿ ಇಲ್ಲ. Nothing much write the home about ಅಂತ ಹೇಳ್ತಾರೆ. ಮನೆಯಲ್ಲಿ ಈ ಸುದ್ದಿ ಹೇಳೋ ರೀತಿ ಇದರಲ್ಲಿ ರಿಸಲ್ಟಲ್ಲಿ ಏನು ಆಹಾ ಓಹೋ ಅನ್ನೋ ಥರ ಏನೂ ಇಲ್ಲ. ಬಟ್ ನಮ್ಮ ಈ ರಿಸಲ್ಟ್ ಜೊತೆ ನೀವು ಎಲ್ಲ ತುಂಬ ಕುತೂಹಲಕಾರಿಯಿಂದ ಕಾಯ್ತಾ ಇರುವಂಥದ್ದು ಚಿನ್ನ. ಚಿನ್ನದ ಬೆಲೆ ಫ್ಲಾಟ್ ಆಗಿದೆ. ವೆರಿ ಮಾರ್ಜಿನ್ ಆಗಿ 40 ರೂಪಾಯಿ ಏರಿದೆ. That's a marginal rise. 7540ನೋ ಏನೋ ಹತ್ರ ಇದೆ. ಸೊ ಒಂಥರ ಫಾಲ್ ಬಿದ್ದಿದೆ ಅಂತ ಆಗೋಯ್ತು ನಿನ್ನೆ. ಆದರೆ ನಿನ್ನೆನೇ ರ್ಯಾಲಿ ಮೇಲೆ ಹೋಗಿ ಕೆಳಗಡೆ ಇಳೀತು ಅಮೇರಿಕಾದಲ್ಲಿ. That is $120 ಮೇಲೆ ಹೋಗಿ ಆಮೇಲೆ $90, $40 ಆ ಥರ ಆಯಿತು. ಸೊ ಸೆಲ್ಲಿಂಗ್ ಪ್ರೆಷರ್ ಇನ್ನೂ ಇದೆ. ಸೊ ಚಿನ್ನ ಒಂದು 300-400 ರೂಪಾಯಿ ಕರೆಕ್ಟ್ ಆಗುತ್ತಾ ಅಂತ ಕೇಳಿದ್ರೆ ಆಗುತ್ತೆ. ಆಗುತ್ತಾ? ಖಂಡಿತವಾಗ್ಲೂ ಆಗುತ್ತಾ ಅಂದರೆ ನಮ್ಮಿಂದ ಕರೆಕ್ಟಾಗಿ ಹೇಳೋದಕ್ಕಾಗಲ್ಲ. ಡೆಫಿನೆಟ್ ಆಗಿ ದೊಡ್ಡ ಕರೆಕ್ಷನ್ ಇಲ್ಲ ಅಂತ ನಾನು ಅನ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ಚೈನಾದವನು ನಮ್ಮನ್ನು ಕಾಪಾಡ್ತಾನೆ. ಬಟ್ ಡೆಫಿನೆಟ್ ಆಗಿ ಕರೆಕ್ಷನ್ ಇರಬಹುದು. ನಾನು ನಿನ್ನೆ ಹೇಳಿದ ಥರ, ನಿಮಗೆ ಪಟ್ಟಿ ಕೊಟ್ಟಿದ್ದ ಥರ ಎಲ್ಲ ಕಾರಣಗಳು ಚಿನ್ನಕ್ಕೆ ಫೇವರಬಲ್ ಆಗಿ. ಇದಾದ್ಮೇಲೆ ನಾವು ಬೆಳ್ಳಿಗೆ ಹೋಗೋಣ. ಬೆಳ್ಳಿ ಇವತ್ತು ಮಾರ್ಕೆಟಲ್ಲಿ ಡೌನು, 170 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಆದರೆ 170 ರೂಪಾಯಿಗೆಲ್ಲ ನಿಮ್ಮ ಹತ್ರದಿಂದ ಬೆಳ್ಳಿನ ಯಾರೂ ತಗೊಳ್ಳೋದಿಲ್ಲ. ನೀವು ಬೆಳ್ಳಿನ ತಗೊಳ್ಳೋಕ್ಕೆ ಹೋದ್ರಿ ಅಂತಂದರೆ 170, ನೀವು ಬೆಳ್ಳಿನ ಮಾರಕ್ಕೆ ಹೋದ್ರಿ ಅಂತಂದರೆ 150, 145ಕ್ಕೆ ಕೇಳ್ತಾರೆ. ಸಿಲ್ವರ್ ETF ನೆನೆ ನಾನು ಹೇಳಿದ ಥರ ಮರಳದೇಟ್ ಕೊಪ್ಪಿದ್ದಾರೆ. 140 ರೂಪಾಯಿವರೆಗೂ ಹೋಯ್ತು. ಚಿಕ್ಕ ಬೆಳ್ಳಿ ವ್ಯಾಪಾರ ಸರವಾಗಿ ಇರಬೇಕು ಬೆಳ್ಳಿನ ಅಂತಂದ್ರೆ ನೀವು ಕೂಡ 145, 150ಕ್ಕೆ ಇಡ್ತೀರಾ. ಈಗಲೇ 203 ರೂಪಾಯಿಗೆ ತಗೊಂಡಿರೋರೆಲ್ಲ ನನಗೆ ಗೊತ್ತು, 199ರಲ್ಲಿ ತಗೊಂಡಿರೋರೆಲ್ಲಾನು ನನಗೆ ಗೊತ್ತು. ರೋಸ್ ಈಗ 140 ರೂಪಾಯಿ ಅಂತ ಇಟ್ಕೊಳ್ಳೋಣ ಫಸ್ಟು. 140 ರೂಪಾಯಿ ಅಂತಂದ್ರೆ ಇಲ್ಲಿಂದ 40% ಏರಿದ್ರೇನೆ ಆ ಲೆವೆಲ್ಗೆ ಹೋಗುತ್ತೆ. 14 4 56 ಅಂತಂದರೆ 140 ಪ್ಲಸ್ 56 ಹಾಕಿದ್ರೇನೆ ಆ ಲೆವೆಲ್ಗೆ ಹೋಗ್ತೀರಾ 196. ಆ ವ್ಯಕ್ತಿ ಹೇಳ್ದಂತ 199 ಲೆವೆಲ್ಗೆ ತೊಗೊಂಡಿರೋವಂಥದ್ದು. ಇವತ್ತು ಮಾರಿದ್ರಿ ಅಂತಂದರೆ 40% ನಾಲ್ಕೇ ದಿನದಲ್ಲಿ ವೈಪ್ ಔಟ್. ಇಲ್ಲ ಇಲ್ಲ 150 ಅಂತ ನೀವು ಹೇಳಿದ್ರೆ 150ಯಿಂದ 30%. ಯಾಕೆ ಅಂತಂದರೆ 15 3 45, 195. ಒನ್ಸ್ ಕೆಳಗಡೆ ಬಿದ್ದಾಗ ಮತ್ತೆ ಮೇಲೆ ಹೋಗುವಾಗ ಮಾರ್ಕೆಟು ಎಕ್ಸ್ಟ್ರಾ ಕವರ್ ಮಾಡಿದ್ರೇ ಆಗುತ್ತೆ. ಬೆಳ್ಳಿ ಇನ್ನೂ ಪ್ರೆಷರಲ್ಲಿ ಇರುತ್ತೆ. ಗೋಲ್ಡ್ ಒಂದು 20 ರೂಪಾಯಿ ಹೊಡೆದ ಅಂತಂದರೆ ಇನ್ನೊಂದು 20 ರೂಪಾಯಿ ಇಲ್ಲೂ ಕೂಡ ಹೊಡಿತಾರೆ. ಬಟ್ ಅಲ್ಲಿ ಒಂದು ಹೈ ಲೆವೆಲಿಂದ ಪರ್ ಗ್ರಾಮ್ಗಿರುತ್ತೆ. ಇಲ್ಲಿ ಬೈಯಿಂಗ್ ಪ್ರೈಸ್ಗೂ ಸೆಲ್ಲಿಂಗ್ ಪ್ರೈಸ್ಗೂ ಇರುವಂಥ ಡಿಫರೆನ್ಸೇ ನಿಮ್ಮನ್ನು ಸಾಯಿಸ್ಬಿಡತ್ತೆ.
ವೇರಾಸ್ ನೀವು ಒಬ್ಬ ಜ್ಯುವೆಲ್ಲರ್ ಹತ್ರ ಹೋದ್ರಿ ಅಂತಂದರೆ, ಈಗ ಜ್ಯುವೆಲ್ಲರ್ ಏನು ಹೇಳ್ತಾನೆ, ನೀವು ಓಲ್ಡ್ ಗೋಲ್ಡ್ನ ನ್ಯೂ ಗೋಲ್ಡ್ ಆಗಿ ಬದಲಾಯಿಸಿದ್ರಿ ಅಂತಂದರೆ 200-300 ರೂಪಾಯಿ ಪ್ರೀಮಿಯಂ ಕೊಡ್ತೀನಿ ಅಂತ ಹೇಳ್ತಾನೆ. ಅಂದರೆ ಏನು ಮಾಡ್ತಾನೆ ಅಂತಂದರೆ ಮೇಕಿಂಗ್ ಚಾರ್ಜಸಲ್ಲಿ ಅಡ್ಜಸ್ಟ್ ಮಾಡ್ತಾನೆ ಅಂತ ಅರ್ಥ. ಬೆಳ್ಳಿಗೆ ಯಾರು 300 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ಅಂತ ಯಾರೂ ಅಡ್ವರ್ಟೈಸ್ ಮಾಡಿಲ್ಲ. ಹಳೆ ಬೆಳ್ಳಿನ ಹಾಕಿದ್ರಿ ಅಂತಂದರೆ 150 ರೂಪಾಯಿಗೆ ತಗೊಂಡು ಹೊಸ ಬೆಳ್ಳಿನ 170 ರೂಪಾಯಿಗೆ ಬಿಲ್ ಹಾಕ್ತಾನೆ. ಇನ್ನೂ ಪೇನ್ ಮುಗ್ದಿಲ್ಲ, ಇನ್ನು ಪೇಪರಲ್ಲೆಲ್ಲ ಶಾರ್ಟ್ ಸ್ಕ್ವೀಸ್ ಅನ್ವೈಂಡ್ ಆಗೋಯ್ತು ಅಂತ ನಮ್ಮ ಹತ್ರ ನ್ಯೂಸ್ ಬಂದಮೇಲೇ ನಾವು ಫುಲ್ಲಾಗಿ ಬಿದ್ಬಿಡ್ತು ಅಂತ ಅಂದ್ಕೊಳ್ಳೋದಕ್ಕಾಗತ್ತೆ. ಆದರೆ ಇವತ್ತು ಬೆಳ್ಳಿಯಲ್ಲಿ 40% ಗೇನ್ ಇದ್ರೇ 198, 199ರಲ್ಲಿ ತಗೊಂಡಿರೋರಿಗೆ ಬ್ರೇಕ್ ಇವನ್ ಆಗುತ್ತೆ. ಅದರಿಂದ ಎನಿಬಡಿ 160ಗಿಂತ ಮೇಲೆ ತಗೊಂಡಿರೋಂಥವ್ರಿಗೆಲ್ಲ ನಷ್ಟ, ಮಿನಿಮಮ್ 10% ಖಾಲಿ. ಇದಕ್ಕೆ ನಾನು ಹೇಳಿದೆ, ಬೆಳ್ಳಿನ ಮುಟ್ಟಬೇಡಿ, ಅದು ಇಂಡಸ್ಟ್ರಿಯಲ್ ಕಮಾಡಿಟಿ, ದಯವಿಟ್ಟು ಮಾಡಬೇಡಿ ಅಂತ. ಬೆಳ್ಳಿಯಲ್ಲಿ ಯಾರು ಗೇನ್ ಮಾಡಿದ್ರು? ವೇದಾಂತ ಗೇನ್ ಮಾಡಿದ್ರು. ಯಾಕೆಂತಂದರೆ ಹಿಂದೂಸ್ತಾನ್ ಜಿಂಕಿಂದ ಎಕ್ಸ್ಟ್ರಾ 1000 ಟನ್ ಮಾರ್ತೀನಿ ಅಂತ ಹೇಳಿ ಅವರು ಗೇನ್ ಮಾಡಿರ್ತಾರೆ. ಇದೇನೇ ಬೆಳ್ಳಿ ನ್ಯೂಸು. ಇಲ್ಲಿಂದ 40% ಏರಿದ್ರೇನೆ ನಿಮಗೆ ಗೇನು. ಸರಿ, ಈಗ ಬೇರೆ ಸುದ್ದಿಗಳನ್ನೆಲ್ಲ ನೋಡೋಣ. ಅಷ್ಟು ನಮ್ಮ ಟ್ರಂಪ್ ಭಾಗವತರ ಬಗ್ಗೆ ನೋಡೋಣ. ಗೂಗಲ್ ಆಂಥ್ರೋಪಿಕ್ನು ಆ ಡೀಲ್ನ ಸೈನ್ ಮಾಡಿದ್ದಾರೆ. ನಿಯರ್ಲಿ $50 ಬಿಲಿಯನ್ಗೆ ಚಿಪ್ಸ್, ಅಂದರೆ ಗೂಗಲ್ ಡಿಸೈನ್ ಮಾಡಿದಂಥ ಚಿಪ್ಸ್ನು ಗೂಗಲ್ ಸ್ಪೇಸ್ನು ಈ ಕ್ಲೌಡ್ ಸ್ಪೇಸ್ನು ತಗೋತಾ ಇದ್ದಾರೆ ಈ ಆಂಥ್ರಪಿಕ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಆಂಥ್ರಪಿಕ್ಗೆ ಈಕ್ವಲ್ ಆಗಿ ಅಮೆಝಾನ್ನು ಯೂಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅವರ ಕ್ಲೌಡ್ ಕಾಮ್ ಅಂತ ಅನ್ನೋದು ಅವರ ಕಂಪನಿ, ಅವರ ರೆವೆನ್ಯೂ ಓಪನ್ ಎಐಗಿಂತ ಕಾಸ್ಟ್ಲಾಗಿ ಹೋಗ್ತಾ ಇದೆ ಅಂತ ಮಾತಾಡ್ಕೋತಾ ಇದ್ದಾರೆ. $7 ಬಿಲಿಯನ್ ರೆವೆನ್ಯೂ ಹೋಗ್ತಾ ಇದೆ, ಬಟ್ ಅದಕ್ಕಿಂತ ಇನ್ನೂ ಫಾಸ್ಟ್ ಗ್ರೋತ್ ಇದೆ. ಸ್ಟಡಿಯಾಗಿ ಸ್ಲೋ ಆಗಿ ಗ್ರೋ ಆಗ್ತಾ ಇದ್ದಾರೆ ಅವರು. ಓಪನ್ ಎಐ ತರ ದುಡ್ಡೆಲ್ಲ ತೋರಿಸಿಲ್ಲ, ಬಟ್ ಸ್ಲೋ ಆಗಿ ಗ್ರೋತ್ ಬರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇವತ್ತು ಗೂಗಲ್ 256, 140, 90, 140ಲ್ಲಿ ನಾವು ಕನ್ಸಿಡರ್ ಮಾಡಿದ್ದು ಇಂಟರ್ನ್ಯಾಷನಲ್ ರೈಟ್ಸ್. ನಿಮಗೆ ಅದ್ರ ಬಗ್ಗೆ ತಿಳ್ಕೋಬೇಕು ಅಂತ ಅನ್ಕೊಂಡ್ರಿ ಅಂದರೆ ವಿನೋದ್ನ ಇನ್ಸ್ಟಾಗ್ರಾಮಲ್ಲಿ ರೀಚ್ ಮಾಡಿ, he will put you on to the right path. ಅದನ್ನೇ ನಾನು ಹೇಳಿದೆ, ಯಾವ ಸ್ಟಾಕು ಪೈನಲ್ಲಿದೆಯೋ ಆ ಸ್ಟಾಕಿಗೆ ಕೈ ಇಡಬೇಕು. ಆ ಫಸ್ಟ್ ವೇವಲ್ಲಿ ಗೂಗಲ್ ಹೊಟ್ಟೋಯ್ತು ಅಂತ ಅಂದಾಗ ಬಿಟ್ಟಾಗ ನೀವು ಗೂಗಲಲ್ಲಿ ಕೈ ಇಟ್ಟಿರಬೇಕಾಗಿತ್ತು. ಅದು ಒಂದು. ಇದು ಇಂಟರ್ನ್ಯಾಷನಲ್ಲು. ಟ್ರಂಪ್ ಭಾಗವತರು ಜಿ ಜಿನ್ಪಿಂಗ್ ಮುಂದಿನ ವಾರ ನೋಡೋದಕ್ಕೆ ಹೋಗ್ತಾ ಇದ್ದಾರೆ. ಅದು ಕೊರಿಯಾದಲ್ಲಿ ಏಟೆಕ್ ಮೀಟಿಂಗಲ್ಲಿ ನೋಡ್ತಾ ಇದ್ದಾರೆ. ನಮ್ಮ ಪ್ರೈಮ್ ಮಿನಿಸ್ಟರು ಆ ಏಟೆಕ್ ಮೀಟಿಂಗ್ಗೆ ಹೋಗಿಲ್ಲ. ಜೈಶಂಕರ್ ಡೆಲಿಗೇಷನ್ನ ಲೀಡ್ ಮಾಡ್ತಾ ಇದ್ದಾರೆ, ವರ್ಚುವಲ್ ಆಗಿ ಮಾತಾಡಿದೆ ಅಂತ ಹೇಳಿದ್ದಾರೆ.
ರೈಟ್. ರಷ್ಯಾದ ಆಯಿಲ್ ಬ್ಯಾನಿಂದ ರಿಲಯನ್ಸ್ ಏನು ಹೇಳ್ಬಿಟ್ರು, ನಾವು $500 ಪರ್ ಡೇ ತಗೊಳ್ಳೋದಾಗಿ ಇದ್ರಿ, ಇನ್ಮೇಲೆ ನಾವು ರಷ್ಯನ್ ಆಯಿಲ್ನ ತಗೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದನ್ನ ಬೇರೆ ಥರ ಸ್ಪಿನ್ ಮಾಡ್ತಾ ಇದ್ದಾರೆ. ಬೇಸಿಕ್ಲಿ ರಾಸನ್ ಸಾಫ್ಟ್ನ ಬ್ಯಾನ್ ಮಾಡಾದ್ಮೇಲೆ ರಿಲಯನ್ಸ್ ತಗೊಂಡಿದ್ದಿದ್ರೆ ರಿಲಯನ್ಸ್ನ ಪ್ರಪಂಚದ ಎಲ್ಲ ಕಂಪನಿಗಳಲ್ಲೂ ಬ್ಯಾನ್ ಮಾಡಿರ್ತಾ ಇದ್ರು. ಆದರೆ ರಿಲಯನ್ಸು ಪಟ್ಟಿ ಹುರಿದು ಕೆಳಗೆ ಬಿದ್ದರೂ ಮೀಸೆ ಮಣ್ಣಾಗಿಲ್ಲ ಅಂತ ಹೇಳಿದ್ದಾರೆ. ನೈರಾ ಏನು ಮಾಡಕ್ಕೆ ಹೋಗ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಆದರೆ ಇದರಿಂದ ನೈರಾಗೂ ರಿಲಯನ್ಸ್ಗೂ 3,000ರಿಂದ 4,000 ಕೋಟಿ ವರ್ಷಕ್ಕೆ ನಷ್ಟ ಆಗುತ್ತೆ, ಬಟ್ is extra spend ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ರಷ್ಯನ್ ಆಯಿಲ್ನ ಬ್ಯಾನ್ ಮಾಡಿದ್ರಿಂದ ಕ್ರೂಡ್ ಆಯಿಲ್ ಬೆಲೆ $5, $6 ಏರಿದೆ. ಇದು ಅಮೇರಿಕಾದಲ್ಲಿ CPIನೇ ಸ್ವಲ್ಪ ದಿನ ಆದಮೇಲೆ ಎಫೆಕ್ಟ್ ಮಾಡುತ್ತೆ ಅನ್ನೋದನ್ನು ಎಲ್ಲರೂ ಒಪ್ಕೋತಾ ಇದ್ದಾರೆ. ಆದ್ರೂ CPI effect ಆದ್ರೂ ಮಾರ್ಕೆಟಲ್ಲಿ ಇಂಟ್ರೆಸ್ಟ್ ರೇಟ್ನ ಕಟ್ ಮಾಡೋದು ಖಂಡಿತ ಅಂತ ಹೇಳ್ತಾ ಇದ್ದಾರೆ. ಸೊ CPI ದೊಡ್ಡದಾಗಿ ಏರಿಲ್ಲ ಅಂತಂದ್ರೆ ಒಂದಕ್ಕೆ ಬದಲಾಗಿ ಎರಡಾಗಿ ಮಾಡೋದಕ್ಕೆ ಸಾಧ್ಯತೆಗಳು ಹೆಚ್ಚಾಗಿದೆ. ಅದರಿಂದ ನಮಗೆ ಗೋಲ್ಡ್ಗೆ ಇನ್ನೂ ಆ ಸಪೋರ್ಟ್ ಫ್ಯಾಕ್ಟರ್ ಕಂಟಿನ್ಯೂ ಆಗುತ್ತೆ ಅಂತ ಅನ್ನೋದು ನಮಗೆ ಖಂಡಿತ. ಚೈನಾ ಏನು ಮಾಡ್ತಾ ಇದ್ದಾರೆ ಅಂದರೆ ಎಕ್ಸಲೇಟ್ರಿ ಡಾಮಿನೆನ್ಸ್ನ ತಗೊಂಡು ಬರ್ತಾ ಇದ್ದಾರೆ. ಸೋಯಾಬೀನ್ ಅಂತ ಮಿಡ್ ವೆಸ್ಟ್ ಅಮೆರಿಕಾದಲ್ಲಿ ತುಂಬ ಗ್ರೋ ಮಾಡುವಂಥ ಅಗ್ರಿಕಲ್ಚರಲ್ ಕಮಾಡಿಟಿ ಒಂದು ವರ್ಷಕ್ಕೆ $12 ಬಿಲಿಯನ್ ಅವನು ತಗೋತಾ ಇದ್ದ. ಅವನೇನು ಮಾಡ್ದ, ಸೋಯಾಬೀನ್ನ ಬೇರೆ ಕಡೆ ಎಲ್ಲೋ ತಗೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಈ ಸೋಯಾಬೀನ್ನ ಮೇಯ್ನ್ ಆಗಿ ಜನಗಳು ತಿನ್ನೋದಿಲ್ಲ. ಆ ಊರಲ್ಲಿ ಪೋರ್ಕ್ಗೋಸ್ಕರ, ಅಂದರೆ ಹಂದಿಗಳಿಗೆ ಫೀಡ್ ಮಾಡೋದಕ್ಕೆ ಯೂಸ್ ಮಾಡುವಂಥದ್ದು, ಆ ಪ್ರಾಡಕ್ಟ್ನ ನಿಲ್ಲಿಸಿದ್ದಾರೆ. ಸೊ ಈ ಟ್ಯಾರಿಫ್ ವಾರ್ ಅಂತ ಅನ್ನೋದು ಇನ್ನೂ ರೇಸ್ ಆಗ್ತಾ ಇದೆ. ಈ ಮೀಟಿಂಗಲ್ಲಿ ಟ್ಯಾರಿಫ್ ಮುಗಿಯುತ್ತಾ ಅಂತ ಕೇಳಿದ್ರೆ ಮುಗಿಯಲ್ಲ, ಮಾತುಕತೆ ಮಾತ್ರ ನಡೆಯುತ್ತೆ. ಇದೇನೇ ಝಿ ಜಿನ್ಪಿಂಗ್ ಬಗ್ಗೆ ಇರುವಂಥ ನ್ಯೂಸು. ಈಗ ನಮ್ಮ ಇಂಡಿಯಾದಲ್ಲಿ, ಈ ಇಂಡಿಯಾ ಮಾರ್ಕೆಟಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನು ನೋಡೋಣ. ಹಿಂದೂಸ್ತಾನ್ ಯೂನಿಲಿವರು 4% profit growth, 2% revenue growth minus. ಹಾಗಂತಂದರೆ ದೊಡ್ಡದಾಗಿ ಏನು ಬೇಳೆ ಬೆಂದಿಲ್ಲ. ಕಾಲ್ಗೇಟ್ ಪಾಮ್ ಆಯಿಲು ನಮಗೆ GST ಕಟ್ಟಿಂದ 17% ಪ್ರಾಫಿಟ್ ಡೌನು, ನಮಗೆ ನಷ್ಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಇದೇನೇ ಹಲ್ಲುಜ್ಜುವಂಥದ್ದು, ಸೋಪ್ ಹಾಕೊಳ್ಳುವಂಥದ್ದು ಕಂಪನಿಗಳು, ಈ ಶ್ಯಾಂಪು, ಸೋಪು ಟು ಬಟ್ಟೆ ಒಗೆಯುವಂಥ ಕಂಪನಿ, ಪ್ಲಸ್ ಈ ಶೇವಿಂಗ್ ಕ್ರೀಮ್ ಕಂಪನಿ, ಇದೆಲ್ಲಾನು ಏನು ದೊಡ್ಡದಾಗಿ ಲಾಭ ಅನ್ನೋದು ಏರಿಲ್ಲ. ಆದರೆ GSTನಲ್ಲಿ ಊಹು ಅಂತ ಬಂದ್ಬಿಡ್ತು ಅಂತ ಹೇಳೋದು ತಪ್ಪು. ಇದುವರೆಗೂ ಒಂದೇ ಒಂದು ಕಂಪನಿನೇ GSTಯಿಂದ ಸ್ಪೆಕ್ಟಾಂಗ್ಯುಲರ್ ರಿಸಲ್ಟ್ನ ಕೊಟ್ಟಿರುವಂಥದ್ದು ಟಾಟಾ ಮೋಟಾರ್ ಪ್ಯಾಸೆಂಜರ್ ಕಾರು. ಬೇರೆ ಯಾರು ರಿಸಲ್ಟಲ್ಲಿ ದೊಡ್ಡ ಜಂಪ್ ಎಲ್ಲ ಏನು ಬಂದಿಲ್ಲ. ಹೋಗ್ತಾ ಹೋಗ್ತಾ ಬಂದರೆ ನಾನು ಹೇಳ್ತೀನಿ. ಟಾಟಾ ಮೋಟಾರ್ಸ್ ಕಾರ್ನ TNPV Tata motors ಅನ್ನುವಂಥ ಕಂಪನಿ ಇವತ್ತಿಂದ TNPV ಆಗಿ ತೋರಿಸುತ್ತೆ, ಟಾಟಾ ಮೋಟಾರ್ಸ್ ಪ್ಯಾಸೆಂಜರ್ ವೆಹಿಕಲ್ ಅಂತ. ಅದಕ್ಕೆ ನೀವು ಏನಾಯಿತು ಅಂತ ಹೇಳಿ ಒಂದೇ ಸಲ ಟೆನ್ಷನ್ ಆಗಿ ಇಲ್ಲೂ ಅಲ್ಲೂ ನೋಡಬೇಡಿ. ಇಲ್ಲೂ ಅಲ್ಲೂ ನೋಡಿ ಒದ್ದಾಡುವಂಥದ್ದಲ್ಲ, ಅದು ಟಾಟಾ ಮೋಟಾರ್ಸ್ ಪ್ಯಾಸೆಂಜರ್ ವೆಹಿಕಲ್. ನವೆಂಬರ್ ತಿಂಗಳಲ್ಲಿ ಟಾಟಾ ಮೋಟಾರ್ ಕಾರ್ ಅಂತ ಅನ್ನೋದು ಲಾಂಚ್ ಆಗುತ್ತೆ. ಹೀರೋ ಮೋಟಾರ್ಸ್ ಏನು ಮಾಡಿದ್ದಾರೆ ಅಂತ ಅಂದರೆ, ಅವರು UKನಲ್ಲಿ ಒಂದು ಟೈಅಪ್ ಮಾಡಿಬಿಟ್ಟು ಅವರು ಮೋಟಾರ್ ಸೈಕಲ್ಸ್ನ UKನಲ್ಲಿ ಲಾಂಚ್ ಮಾಡಿದ್ದಾರೆ.
ಸೊ ಅದು ಹೀರೋ ಮೋಟಾರ್ಸಲ್ಲಿ ಒಂದು ಪಾಸಿಟಿವ್ ನ್ಯೂಸು. ನಮ್ಮ ಫೇವ್ರೇಟ್ ಕಂಪನಿಯಾಗಿರುವಂಥ ಮಣಪ್ಪುರಮ್ ಮುತ್ತೂಟು 5% ಕ್ರ್ಯಾಕ್ ಆಗಿದೆ. ಈ 5% ಕ್ರ್ಯಾಕ್ ಆಗಿದ್ದು ಯಾವುದರಿಂದ ಅಂತಂದರೆ ಗೋಲ್ಡ್ ಬೆಲೆ ಇಳಿದಿರೋದ್ರಿಂದ. ಗೋಲ್ಡ್ ಬೆಲೆ ಇಳಿದಿರೋದ್ರಿಂದ ಇದು ಕ್ರ್ಯಾಕ್ ಆಗಿದೆ. ಆದರೆ ಎರಡೂ ಔಟ್ ಆಫ್ ರೀಚಲ್ಲಿದೆ, ಭಯಂಕರವಾಗಿ ಎಲ್ಲೋ ಏರಿದೆ. ನಾವು 110ರಲ್ಲಿ ಕನ್ಸಿಡರ್ ಮಾಡಿದ್ದು ಇವತ್ತು 280 ರೂಪಾಯಿನಲ್ಲಿ ಇದೆ. ಎಲ್ಲ ಅನಲಿಸ್ಟು ಏನು ಹೇಳ್ತಾರೆ ಅಂದರೆ, ಈ ಗೋಲ್ಡ್ ಬೆಲೆ ಟಕ್ಕಂತ ಒಂದು 700 ರೂಪಾಯಿ ಕಡಿಮೆ ಆಗಿದ್ರಿಂದ ಬ್ಯಾಂಕ್ಸ್ ಎಲ್ಲ ತುಂಬ ಕೇರ್ಫುಲ್ ಆಗಿದ್ದಾರೆ ಗೋಲ್ಡ್ ಲೋನ್ ಕೊಡೋದಕ್ಕೆ ಅಂತ ಹೇಳ್ತಾ ಇದ್ದಾರೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ತಟ್ಟಿ. ಈ ವಿಡಿಯೋನ ಸಾಧ್ಯ ಆದರೆ ನಿಮ್ಮ ಸಂಬಂಧಿಕರಿಗೂ ಸ್ನೇಹಿತರಿಗೂ ಕಳಿಸಿ. ಧನ್ಯವಾದಗಳು.